ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೂರರಿಂದ ಐದು ತರಗತಿಗೆ ಚಟುವಟಿಕೆ ಯಾವ ರೀತಿ ಚಟುವಟಿಕೆ ಮಾಡಬೇಕು, ನಂತರ ಅದರ ಶೀರ್ಷಿಕೆ ಏನು, ಯಾವ ರೀತಿ ವರದಿಯನ್ನು ಬರೀಬೇಕಂತ ನೋಡೋಣ. ಐದನೇ ವಾರದಲ್ಲಿ ಬರುವಂತಹ ಶೀರ್ಷಿಕೆ ಏಕ್ ಭಾರತ್ ಶ್ರೇಷ್ಠ ಭಾರತ್. ಈ ಚಟುವಟಿಕೆಯಲ್ಲಿ ಶಿಕ್ಷಕರು ಆಸಕ್ತಿದಾಯಕ ಶ್ರೀಮಂತ ಮನೆತನದ ರಾಜ ಮನೆತನದ ಕತೆಗಳನ್ನು ಆರಿಸಿ ಮಕ್ಕಳಿಗೆ ಓದಿ ತಿಳಿಸಬೇಕು. ಮೂರು ದಿನಗಳ ಕಾಲ ರಾಜರ ಬಗ್ಗೆ ತಿಳಿಸಿದ ನಂತರ ರಾಜರ ವೇಷಭೂಷಣ ಅಭಿನಯ ಮಾಡುತ್ತಾ ಐದನೇ ತ ವಾರದ ಚಟುವಟಿಕೆ ಮುಂದುವರಿಸಬೇಕು. ಸೊ ಇದಕ್ಕೆ ಬೇಕಾಗುವಂತಹ ಸಂಪನ್ಮೂಲಗಳು ಕತೆಗಳ ಪುಸ್ತಕ ವಿಡಿಯೋದಲ್ಲಿ ಕಾಣ್ಬೋದು. ಇದು ಐದನೇ ವಾರದ ವರದಿ ಚಟುವಟಿಕೆ ವಿರ ಶೀರ್ಷಿಕೆ ಜಾನಪದ ವಿನೋದ ಅಂತಿದೆ. ಇದು ಮೂರರಿಂದ ಐದನೇ ತರಗತಿಗಾಗಿ ಮೂರರಿಂದ ಐದನೇ ತರಗತಿಗಾಗಿ ಇದು ಚಟುವಟಿಕೆ ವಿಡಿಯೋದಲ್ಲಿ ಕಾಣ್ಬೋದು. ಬೇಕಾಗುವ ಸಂಪನ್ಮೂಲಗಳು ವಿವಿಧ ರಾಜ್ಯಗಳ ಜಾನಪದ ಕತೆಗಳ ಪುಸ್ತಕಗಳು ಬೇಕಾಗ್ತವೆ. ಚಟುವಟಿಕೆಯ ವಿವರವನ್ನು ಬರೆದಿದ್ದೀನಿ, ಕಾಣ್ಬೋದು ವಿಡಿಯೋದಲ್ಲಿ. ಚಟುವಟಿಕೆಯ ವರದಿ. ಸೊ ಇಲ್ಲಿ ನಾನು ಎರಡು ಪುಸ್ತಕವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ರಾಜ್ಯ ಪರಂಪರೆ ಕುರಿತು ನೋಡೋಣ ಯಾವ ಪುಸ್ತಕ ಅಂಥೇಳಿ. ಸತ್ಯ ಹರಿಶ್ಚಂದ್ರ, ನಂತರ ಕರ್ಣ. ಸೊ ಇದೇ ಫೈನಲ್ ಅಲ್ಲ, ನಿಮಗೆ ಇಷ್ಟವಾದಂತಹ ರಾಜರನ್ನು ಆಯ್ಕೆ ಮಾಡಿಕೊಂಡು ಅವರ ಬಗ್ಗೆ ಮಕ್ಕಳ ಮುಂದೆ ಓದಿ ಹೇಳಬಹುದು. ಸೊ ನಾನು ಕರ್ಣ ಮತ್ತು ಹರಿಶ್ಚಂದ್ರ ಇವರ ಬಗ್ಗೆ ಮಕ್ಕಳಿಗೆ ಕುರಿತು ಓದುತ್ತಾ ಅವರ ಶೌರ್ಯ ಸಾಹಸದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುತ್ತಾ ಓದಬಹುದು. ಸೊ ಮಕ್ಕಳು ಕತೆ ಕೇಳಿದ ನಂತರ ಮಕ್ಕಳಿಗೆ ಆ ರಾಜರ ಹಾಗೆ ವೇಷಭೂಷಣವನ್ನು ಧರಿಸಿ ಅವರ ಬಗ್ಗೆ ನಾಲ್ಕೈದು ಸಾಲುಗಳನ್ನು ಹೇಳುತ್ತಾ ಅಭಿನಯಿಸ್ಬೋದು. ನೋಡಿದ್ರಲ್ಲಿ ಐದನೇ ವಾರದ ಚಟುವಟಿಕೆಯ ವರದಿ. ಸೊ ಈ ರೀತಿಯಾಗಿ ನಾವು ಒಂದು ವಾರದ ಕಾಲ ಮಾಡುವ ಚಟುವಟಿಕೆಯನ್ನು ಬರೆದು ದಾಖಲೆ ಇಡಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.